ಕುತೂಹಲ ಕೆರಳಿಸಿದೆ ಸಿಂಹಾಸನ ಕದನ. revanna ಕುಟುಂಬ swaroop ಮಧ್ಯೆ ಟಿಕೆಟ್ ಪೈಪೋಟಿ ಇದೆ. ಯಾರಿಗೆ ಸಿಗುತ್ತೆ ಹಾಸನ ಜೆಡಿಎಸ್ ಟಿಕೆಟ್ ಅನ್ನುವ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಹಲವು ದಿನಗಳಿಂದಲೂ ಹಾಸನ ಟಿಕೆಟ್ ಕಗ್ಗಂಟಾಗಿಯೇ ಇದೆ. ಅವರ ಕುಟುಂಬಕ್ಕೆ ದೊಡ್ಡ ಮಟ್ಟದ ಇದು ಇಕ್ಕಟ್ಟಿಗೆ ಕಾರಣ ಆಗಿರೋದು. ಕುಮಾರಸ್ವಾಮಿ ಒಂದು ಹೇಳಿಕೆ ಕೊಟ್ರೆ revanna ಅವರು ಅವರ ಕುಟುಂಬದವರು ಇನ್ನೊಂದು ಹೇಳಿಕೆಯನ್ನ ಕೊಡ್ತಾರೆ. ಸೊ ಇನ್ನೂ ಕೂಡ ಈ ಒಂದು ಇಕ್ಕಟ್ಟನ್ನ ಬಿಕ್ಕಟ್ಟನ್ನ ಸರಿ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಹಾಸನದಲ್ಲಿ ನಾನಿನ್ನೂ ಬದುಕಿದ್ದೇನೆ, swaroop ಯಾರೆಂದು ನನಗೆ ಗೊತ್ತಿಲ್ಲ ಅಂತ ಹೇಳಿ ಎಚ್ ಡಿ ಕುಮಾರಸ್ವಾಮಿ ಮತ್ತು swaroop ಭೇಟಿಗೆ ಎಚ್ ಡಿ revanna ಅವರು ಕೊಟ್ಟಿರುವಂತಹ ಕೌಂಟರ್ ಇದು. ಎಚ್ ಡಿ ಕೆ ಹೇಳಿದ ಸಾಮಾನ್ಯ ಕಾರ್ಯಕರ್ತ ಗೊತ್ತಿಲ್ಲ, ಹಾಸನದಲ್ಲಿ ಈ ಬಾರಿ ನನಗೆ ಅಗ್ನಿ ಪರೀಕ್ಷೆ. ಎಚ್ ಡಿ ಕೆ swaroop ಭೇಟಿಗೆ revanna ಕೌಂಟರ್ ಕೊಟ್ಟಿದ್ದು ಹೀಗೆ. ಈ ಮೂಲಕ ಏನೇ ಆದ್ರೂ ಹಾಸನದಲ್ಲಿ ನಾವು ಈ ಸಲ ಟಿಕೆಟ್ ಪೈಪೋಟಿ ಇದ್ರೂ ಟಿಕೆಟ್ ನಮಗೆ ಸಿಗುತ್ತೆ ಅನ್ನುವಂತಹ ಆಶಾಭಾವನೆ. ಆದ್ರೆ revanna ಅವರು ಅಂತೂ ಈ ಸಲ ಯಾವುದೇ ಕಾರಣಕ್ಕೂ ಟಿಕೆಟ್ ಬೇರೆಯವ್ರಿಗೆ ಕೊಡೋದಕ್ಕೆ ಬಿಡೋದಿಲ್ಲ ಅನ್ನುವ ರೀತಿಯಲ್ಲಿ ಅಲ್ಲೇ ಒಂದಷ್ಟು ಕೌಂಟರ್ಗಳನ್ನ ಕೊಡ್ತಿದ್ದಾರೆ.
ಹಾಸನದಲ್ಲಿ ತಡೀರಿ, ಇಲ್ಲಿ ಕರಿಗೌಡ್ ಕರಿಗೌಡ್ರು ಇಲ್ವೇನ್ರಿ? ಎಮ್ ಎಲ್ ಸಿ ಇರೋದು ನಾನಿಲ್ವೇನ್ರಿ? ನಾನು ಜಿಲ್ಲೆನಲ್ಲಿ ನಮ್ಮ ಜಿಲ್ಲೆಯ ಕಾರ್ಯಕರ್ತರು ಉಳಿಸೋದ್ರಲ್ಲಿ ನಾವು ಇನ್ನೂ ಬ ಇದೀನಿ, ಬದುಕಿದ್ದೀನಿ, ಇನ್ನೂ ಸತ್ತಿಲ್ಲ ನಾನು, ಗೊತ್ತಾಯ್ತೇನ್ರಿ? ಎಂ ಪಿ ಆರ್ ಇಲ್ವೇನ್ರಿ? ಎಂ ಪಿ ಆರ್ ರಾತ್ರಿ ಹನ್ನೆರಡು ಗಂಟೆ ಎಮ್ ಎಲ್ ಸಿ ಇಲ್ವೇನ್ರಿ? ಈ ಜಿಲ್ಲೆನಲ್ಲಿ ದೇವೇಗೌಡರದೇ ಒಂದು ಅಡಿಗಲ್ಲಿದೆ ಹಾಸನದಲ್ಲಿ. ಯಾರಪ್ಪ ಅವರು ಗೊತ್ತಿಲ್ಲಪ್ಪ, ಅದು ಯಾರು ಅಂತ ನನಗೆ ನನಗೆ ಗೊತ್ತಿಲ್ಲಪ್ಪ ನನಗದು ಯಾರು ಅಂತ. ಈಗ ಕುಮಾರಣ್ಣರು ಹೇಳೋರಲ್ರಿ, ಸಾಮಾನ್ಯ ಕಾರ್ಯಕರ್ತರು ಅದು ಯಾರು ಅಂತ ಗೊತ್ತಿಲ್ಲಪ್ಪ, ನೋಡೋಣ ಅದು ಯಾರು ಅಂತ ನೋಡಿ. ನೋಡ್ರಿ, ನಾನು ಇಲ್ಲಿ ಈ ಜಿಲ್ಲೆ ಒಳಗೆ ಕಳೆದ ಇಪ್ಪತ್ತೈದು ವರ್ಷದ ಶಾಸಕನಾಗೂ ಮಾಡಿದ್ದೀನಿ, ಲೋಕಸಭಾ ಸದಸ್ಯ.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣಮೂರ್ತಿ ಫೋನ್ ಸಂಪರ್ಕದಲ್ಲಿದ್ದಾರೆ. ಕೃಷ್ಣಮೂರ್ತಿ, ಹಾಸನದ ಒಂದು ಕಗ್ಗಂಟು ಇನ್ನೂ ಕೂಡ ಜೆಡಿಎಸ್ಗೆ ಸರಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ರೀತಿ ಆಗ್ತಾನೆ ಇದೆ, ಬಿಗಡಾಯಿಸ್ತಾನೆ ಇದೆ. ಈಗ revanna ಅವರು ಇಷ್ಟು ವರ್ಷಗಳ ಕಾಲ ಹಾಸನ ಪ್ರತಿಯೊಂದು ನನಗೆ ಗೊತ್ತು ಅಂತ ಹೇಳ್ತಾ ಈಗಲೂ ಕೂಡ ಆ ವಿಚಾರವನ್ನೇ ಮುಂದಿಟ್ಟುಕೊಂಡು ಕುಮಾರಸ್ವಾಮಿ ಯಾರನ್ನೇ ಭೇಟಿ ಆದ್ರೂ ನಾನು ಅದಕ್ಕೆ ಬಿಡೋದಿಲ್ಲ ಅನ್ನುವಂತಹ ರೀತಿ ಇದ್ದಾರೆ. ಏನ್ ಆಗಬಹುದು ಅಂತ ಅನ್ಸುತ್ತೆ?
ಹೌದು ನವಿತಾ, ಹಾಸನದ ಟಿಕೆಟ್ ಕಗ್ಗಂಟು ರಾಜ್ಯನೇ ಈ ಕಡೆ ತಿರುಗಿ ನೋಡುವಂತಹ ಮಾಡಿರ್ತಕ್ಕಂಥದ್ದು, ದಳಪತಿಗಳ ಮನೆಯಲ್ಲೇ ಒಳಜಗಳವನ್ನು ಕೂಡ ಎತ್ತಿ ತೋರಿಸಿರ್ತಕ್ಕಂಥದ್ದು ನಾವೀಗ ಒಂದರಿಂದ ಒಂದೂವರೆ ತಿಂಗಳಿಂದ ಕೂಡ ಈ ಒಂದು ಗಮನ ಗಮನನ ಹರಿಸಿದ್ದೀವಿ. ಯಾಕಂತ ಹೇಳಿದ್ರೆ ಹಾಸನ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಹಂಚಿಕೆಯಲ್ಲಿ ಮಾಜಿ ಸಿಎಂ ಆಗಿರ್ತಕ್ಕಂತಹ ಕುಮಾರಸ್ವಾಮಿ ಅವರು ಸಾಮಾನ್ಯ ಕರ್ತನ ಸಾಮಾನ್ಯ ಕಾರ್ಯಕರ್ತನಿಗೆ ಟಿಕೆಟ್ ಕೊಡ್ತೀನಿ ಎಂಬಂತ ಹೇಳಿಕೆಯನ್ನ ಪದೇ ಪದೇ ಹೇಳಿಕೆ ಕೊಟ್ಟು ದಿವಂಗತ ಪ್ರಕಾಶ್ ಅವರ ಪುತ್ರ swaroop ಅವರಿಗೆ ಟಿಕೆಟ್ ಕೊಡ್ಲಿಕ್ಕೆ ಒಲವನ್ನು ಕೂಡ ವ್ಯಕ್ತಪಡಿಸಿದ್ರು. ಈ ಬೆನ್ನಲ್ಲೇ ಆ ಹಾಸನದ ಉಸ್ತುವಾರಿಯಾಗಿರ್ತಕ್ಕಂತಹ ರೇವಣ್ಣನವರು ತಮ್ಮ ಕುಟುಂಬಸ್ಥರಿಗೆ ಟಿಕೆಟ್ ಕೊಡ್ಬೇಕು ಅಂತ ಎಂಬಂತಹ ಬೇಡಿಕೆಯನ್ನ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಮುಂದೆ ಇಟ್ಟಿರ್ತಕ್ಕಂಥದ್ದು. ಈಗ ಚುನಾವಣೆ ಕೂಡ ಅನೌನ್ಸ್ ಆಗಿದೆ. ಈ ಇನ್ನಷ್ಟು ಕೂಡ ಕುತೂಹಲ ಘಟ್ಟಕ್ಕೆ ಹಾಸನ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಹಂಚಿಕೆ ಕೂಡ ಈಗ ಹೋಗಿರ್ತಕ್ಕಂಥದ್ದು ನಾವು ಗಮನಿಸಬಹುದು. ನಿನ್ನೆ ಸುದ್ದಿಗೋಷ್ಠಿ ನಡೆಸುವಂತ ಸಂದರ್ಭದಲ್ಲಿ
ಈಗ ಪ್ರತಿಷ್ಠೆಯಾಗಿ ತಗೊಂಡಿದ್ದಾರೆ ಇವರು, ಹೇಗೆ?
ಹೌದು, ನಿಜವಾಗ್ಲೂ ಖಂಡಿತವಾಗ್ಲೂ ಇಬ್ರು ಕೂಡ ಪ್ರತಿಷ್ಠೆಗೆ ತೆಗೆ ತೆಗೆದುಕೊಂಡಿರ್ತಕ್ಕಂಥದ್ದು. ನಾನು ಇಪ್ಪತ್ತೈದು ವರ್ಷಗಳಿಂದ ಹಾಸನದಲ್ಲಿ ಶಾಸಕನಾಗಿ ಕೆಲಸ ಮಾಡಿದ್ದೀನಿ, ಸಚಿವರಾಗಿ ಕೆಲಸ ಮಾಡಿದ್ದೀನಿ. ಕಾರ್ಯಕರ್ತರ ನಾಡಿ ಮಿಡಿತ ನನಗೆ ಗೊತ್ತಿದೆ. ಹಾಸನ ಜಿಲ್ಲೆಯಲ್ಲಿ ಕಾರ್ಯಕರ್ತರನ್ನ ಯಾವ ರೀತಿಯಾಗಿ ನಾವು ಉಳಿಸ್ಕೋಬೇಕು. ಈ ಬಾರಿಯ ಈ ಬಾರಿ ನನಗೆ ಹಾಸನ ಜಿಲ್ಲೆಯ ಚುನಾವಣೆ ಅಗ್ನಿ ಪರೀಕ್ಷೆ ಇದೆ. ಆದ್ರಿಂದ ಹಾಸನ ವಿಧಾನಸಭಾ ಕ್ಷೇತ್ರ ಸೇರಿದಂತೆ ಜಿಲ್ಲೆಯ ಏಳು ಕ್ಷೇತ್ರಗಳಲ್ಲಿ ನಾನು ಈ ಬಾರಿ ಗೆಲುವನ್ನು ಸಾಧಿಸಲೇಬೇಕು ಎಂಬಂತಹ ಆಸೆ ಆಕಾಂಕ್ಷೆಯನ್ನ ಹೊಂದಿದ್ದೇನೆ. ಆದ್ರಿಂದ ಹಾಸನ ಟಿಕೆಟ್ಗೆ ಫೈನಲ್ ಮಾಡೋದು ಕೂಡ ನನ್ನದೇ ತೀರ್ಮಾನ ಎಂಬಂತಹ ಪರೋಕ್ಷ ಹೇಳಿಕೆಯನ್ನ ಹಾಸನದಲ್ಲಿ ನಿನ್ನೆ ರೇವಣ್ಣ ಅವರು ಕೊಟ್ಟಿದ್ರು. ಆದ್ರೆ ಮೊನ್ನೆ ಅಷ್ಟೇ ಕುಮಾರಸ್ವಾಮಿ ಅವರನ್ನ ಹಾಸನ ಆಕಾಂಕ್ಷಿ ಆಗಿರ್ತಕ್ಕಂತಹ swaroop ಅವರು ಯಶವಂತಪುರದಲ್ಲಿ ಭೇಟಿ ಮಾಡಿದ್ರು. ಈ ಬೆನ್ನಲ್ಲೇ ಕಾರ್ಯಕರ್ತರಿಗೆ ಗೊಂದಲ ಆಗುತ್ತೆ ಎಂಬಂತ ಹೇಳಿಕೆಯನ್ನ ಆ ಹೇಳಿಕೆಯನ್ನ ನಾವು ಪ್ರಶ್ನೆ ಮಾಡಿದಾಗ ಸೊ ರೇವಣ್ಣನವರು ಕೂಡ ನಾನು ಇನ್ನೂ ಸತ್ತಿಲ್ಲ, ಬದುಕಿದ್ದೇನೆ, ಆದ್ರಿಂದ ಹಾಸನ ವಿಧಾನಸಭಾ ಕ್ಷೇತ್ರ ಕೂಡ ನಾನು ತೀರ್ಮಾನ ತೆಗೆದುಕೊಳ್ತೀನಿ ಎಂಬ ಹೇಳಿಕೆಯನ್ನ ಈಗ ಕೊಟ್ಟಿರ್ತಕ್ಕಂಥದ್ದು Navita.
Okay, fine, thank you Krishnamurthy ಡೀಟೇಲ್ಸ್ಗೆ.
ದುಡ್ದವನೇ ಅಂದರೆ ಕೈ ಹಾಸನದಲ್ಲಿ ತಡೀರಿ, ಇಲ್ಲಿ ಕರಿಗೋಡ್ ಕರಿಗೋಡ್ರು ಇಲ್ವೇನ್ರಿ? ಎಮ್ ಎಲ್ ಸಿ ಇರೋದು ನಾನಿಲ್ವೇನ್ರಿ? ನಾನು ಜಿಲ್ಲೆನಲ್ಲಿ ನಮ್ಮ ಜಿಲ್ಲೆಯ ಕಾರ್ಯಕರ್ತರು ಉಳಿಸೋದ್ರಲ್ಲಿ ನಾವು ಇನ್ನೂ ಬ ಇದೀನಿ, ಬದುಕಿದ್ದೀನಿ, ಇನ್ನೂ ಸತ್ತಿಲ್ಲ.